ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹ್ಞೂ.
ಹಲೋ.
ಹಲೋ.
ಇದೊಂದು Mahindra Jeeto ಗಾಡಿ ಕಳಿಸ್ಕೊಟ್ಟಿರೋದು.
ಹಾಂ ಸರ್.
ಮಾಡಲ್ ಎಷ್ಟಿದೆ?
16 ಸರ್.
16. ಓನರು?
ಓನರು ಅದು RC card ಐತೆ ನೋಡಿ ಸರ್, ಹಾಕಿದ್ದೀನಿ.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು ಪಾಸಿಂಗ್ 8-8 ತಿಂಗಳು ಸರ್.
8-8 ತಿಂಗಳು ಇದಾವೆ?
ಹಾಂ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹಾಂ ಸರ್, ಇನ್ನೂ ಒಂದು 35-40 ಸಾವಿರ ಐತೆ ಲೋನು.
ಹೌದಾ? ಮೂರು ಓನರ್ ಆಗಿದ್ದಾರೆ ಇದು?
ಹೌದು ಸರ್.
ಮೂರು ಓನರು, ಡಾಕ್ಯುಮೆಂಟ್ಸ್ ಎಲ್ಲ 8-8 ತಿಂಗಳೈತೆ?
ಹಾಂ ಸರ್.
ಲೋನ್ ಇಲ್ಲ ಅಲ್ಲ?
Yes sir, loan sir?
Loan ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಇದೆ ಸರ್, ಲೋನ್ ಇದೆ, ಒಂದು 40,000 ಇದೆ ಸರ್ ಇನ್ನು.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್, ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ, ಓಕೆ. 2016ನೇ ಮಾಡಲು?
ಹಾಂ ಸರ್.
ಓಕೆ, ಡೀಸೆಲ್ ವೆಹಿಕಲ್ ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಒಂದು 23-24 ಬರುತ್ತೆ ಸರ್ ಈಗ.
23?
24 ಸರ್.
23, 24 ಬರ್ತದೆ?
ಹಾಂ ಸರ್.
ಇದು ಒಳಗಡೆ ಏನಾರು ಹಾಕ್ಸಿದ್ರೆ ಗಾಡಿ ಎಕ್ಸ್ಟ್ರಾ ಫಿಟೆಡ್?
ಒಳಗಡೆ ಏನಿಲ್ಲ ಸರ್, ಅದು ಹೊಸದೊಂದು ನಾಜೂಲ್ ಹೋಗಿ ಸರ್, ಮೊನ್ನೆ ಒಂದು 10,000 ಕೊಟ್ಟು ನಾಜೂಲ್ ಹಾಕ್ಸೀನಿ.
ಹಾಂ.
ಮತ್ತೆ ಉಳ್ಕೆದ್ದು ಏನು ಮಾಡಿಸಿಲ್ಲ ಸರ್ ಅದು.
ಮ್ಯೂಸಿಕ್ ಪ್ಲೇಯರ್ ಈ ಥರನೇ ಇಲ್ವಾ?
ಹಾಂ ಸರ್, ಈ ಒಳಗಡೆ ಇದೆ ಸರ್ ಅದು.
ಇದೆಯಾ?
ಹಾಂ ಸರ್.
ಇದು ಎಷ್ಟು ರನ್ ಆಗಿದೆ ಅಂದರೆ ಗಾಡಿ?
ಸರ್, ಅದು ಸ್ವಲ್ಪ ಕೇಬಲ್ ಫಾಲ್ಟ್ ಐತೆ ಸರ್, ಅದು 90,000 ಓಡಿತ್ತು ಸರ್ ಅದು.
ಹಾಂ ಹಾಂ ಹಾಂ
ಕೇಬಲ್ ಫಾಲ್ಟ್ ಅದಕ್ಕೆ ಈಗ ಒಂದು ತಿಂಗಳ ಆಯ್ತು ಸರ್, ಈಗ ಅದು ಸ್ಟಾಪ್ ಆಗಿ.
ಇದು ಇಂಜಿನ್ ಕೆಲಸಕ್ಕೆ ಏನಾದ್ರು ಬಂದಿದೆ ಗಾಡಿ?
ಇಲ್ಲ ಇಲ್ಲ ಸರ್, ಏನಿಲ್ಲ ಸರ್.
ಇಂಜಿನ್ ಕೆಲಸ ಏನು ಬಂದಿಲ್ಲ?
ಏನಿಲ್ಲ ಸರ್.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರುತ್ತಾನೆ?
ರೀಪೇಂಟು ಒಳ್ಳೆ ಮಾಡಿಸಿರಿ ರೀಪೇಂಟ್ ಆಗುತ್ತೆ ಸರ್ ಅದು. ನಾವು ತಗೊಂಡಾಗ ಹಂಗೆ ಇತ್ತು ಸರ್ ಅದು.
ಹೌದಾ?
ನಾವೇ ಮಾಡಿಸಿಲ್ಲ ಸರ್ ಅದನ್ನ ರೀಪೇಂಟ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಗಂಗೋತಿ ಹತ್ರ ಆಗೋಲಿ ಅಂತ ಸರ್ ಇದು.
ಗಂಗೋತ್ರಿ ಹತ್ರ?
ಆಗೋಲಿ, ಆಗೋಲಿ.
ಆಗೋಲಿ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು 1.87 ಸರ್.
1,80,000.
ಹಾಂ ಸರ್.
17 ಮಾಡಲು, ಮೂರು ಓನರು. ಫೈನಲ್ ಎಷ್ಟಿಗೆ ಆಗ್ತದೆ ಗಾಡಿ?
ನೋಡುವ ಸರ್, ಮತ್ತೆ ಒಂದು 5,000 ಹೆಚ್ಚು ಕಮ್ಮಿ ಮೇಲೆ.
ಒಂದು 5,000?
ಒಂದು 5,000 ಬೇಡ ಸರ್, ಒಂದು.
ಈಗ ಎಷ್ಟು ಹೇಳಿದ್ರೆ 1,70,000?
ಹಾಂ ಸರ್, 1.80 ಸರ್.
1.80?
ಹಾಂ ಸರ್.
1.75 ಆಗ್ತದೆ ಫೈನಲು?
ಹಾಂ ಸರ್.
ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ?
ಇಲ್ಲ ಸರ್.
1.75ರಲ್ಲಿ ಫೈನಲ್ ಆಯಿತು, ನೆಗೋಷಿಯಬಲ್ ಮಾಡ್ತೀರಾ ಅದು?
ಇಲ್ಲ ಸರ್, ಫೈನಲ್ ಅಂತ ಅಲ್ಲ, ಇನ್ನೂ ಒಂದು 1,000 2,000 ಹೆಚ್ಚು ಕಮ್ಮಿ ಬರುತ್ತೆ ಸರ್, ಅದಕ್ಕೇನು ತೊಂದರೆ ಇಲ್ಲ.
ಬಂದರೆ ನೆಗೋಷಿಯಬಲ್ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್, ಕಳಿಸಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು sir.
Okay, thank you.